ಈಗ ಆಗ್ತಾ ಇದೆಯಾ? ರಿಕವರಿ ಆಗ್ತಾ ಇದೆಯಾ? ಪೈಪ್ ಹೀಲ್ ಆಗ್ತಾ ಇದೆ. ಒಳಗಡೆ ಪೈನ್ ಏನಾದ್ರು ಇದೆಯಾ? ಪೈನು ಹೀಲ್ ಆಗಬೇಕಲ್ಲ ಅದು, ಒಳಗಡೆ ಎಲ್ಲ ಹೀಲ್ ಆಗಬೇಕಲ್ಲ. ಎರಡು ಕಡೆ ಪೈಪ್ ಹಾಕಿದಾರ ಅದು.
ಇಷ್ಟರ ತನಕ ತಿಂಡಿ ಏನು ಕೊಡಲಿಲ್ಲ ಸರ್.
ಇದು ಒಳಗಡೆ ಲಿಕ್ವಿಡ್ ಪ್ರೊಡ್ಯೂಸ್ ಆಗುತ್ತಲ್ಲ, ಅದು ಹೊರಗಡೆ ಬರಲಿಕ್ಕೆ ಇನ್ಫೆಕ್ಷನ್ ಆಗುತ್ತೆ.
ಇನ್ನಿದೆಲ್ಲ ನೀರು ಬರಿಯಲ್ಲ ಬರಿಯಲ್ಲ ಇವತ್ತು.
ಚರ್ಮ
ಒಂದು ತೋರಿಸಿ ನಿಮಗೆ ಯಾರಿಗಾದ್ರೂ ತೋರಿಸಿ ಇದು ಕೌಂಟರ್ ಕೇಸನ್ನು ಮರುದಿವಸ ಮಾಡಿ.
ನಿಮ್ಮ ಸ್ಟೇಟ್ಮೆಂಟ್ ಮಾಡ್ಕೊಂಡ್ರಾ? ಪೊಲೀಸ್ ಪೊಲೀಸ್ನವರಿಲ್ಲ ಮಾಡಿಲ್ಲ.
ಮತ್ತೆ ಮಸೀದಿ ಇರುವಂಥದ್ದು ರಸ್ತೆಗೆ ತಾಗಿಕೊಂಡಿರುವಂಥದ್ದಲ್ಲ, ಮಸೀದಿ ರಸ್ತೆಗೆ ತಾಗಿಕೊಂಡಿರುವಂಥದ್ದಲ್ಲ.
ಪಂಚಾಯತಿ ಗೋಳ್ಯ ಗ್ರಾಮ ಪಂಚಾಯತ್.
ಮತ್ತೆ ಮೂವರು ಚಡ್ಡಿಗಳ ಇಲ್ಲಿಂದ ಹೋಗಿ ಅಂತ ಇವರು ಹೋಗಿದ್ದಾರೆ. ಒಂದು ಇನ್ನೂರು ಮೀಟರ್ ಮುಂದೆ ಹೋಗಿದ್ದಾರೆ. ಇನ್ನೂರು ಮೀಟರ್ ಮುಂದೆ ಹೋಗಿ ಮೂವರು ಒಂದೇ ಬೈಕಲ್ಲಿದ್ದರು. ಇವರಿಗೆ ಅದನ್ನು ಸಹಿಸಿಕೊಳ್ಳಿಕ್ಕೆ ಆಗಲಿಲ್ಲ. ಆಗ ಅಲ್ಲಿ ನಿಲ್ಲಿ, ಅಲ್ಲಿ ಒಂದು ಅಂಶ ಇದೆ, ಅಲ್ಲಿ ನಮ್ಮ ಯಾವ ಗಾಡಿಗಳು ನಿಂತಿಲ್ಲ, ಚೂರು ಸ್ಲೋ ಆಗಿದೆ. ಆ ತಕ್ಷಣ ಬಂದಿದ್ದಾರೆ, ಚಡ್ಡಿಗಳ ನೀವು ಇಲ್ಲಿ ನಿಲ್ಬೇಡಿ ಅದು ಮೂವ್ ಆಗಿದೆ, ಅಂದ್ರೆ ನಡ್ಕೊಂಡು ಯಾರು ಹೋಗಲಿಲ್ಲ. ಅದು ಇವರು ಸಹಿಸಲಿಕ್ಕೆ ಆಗಲಿಲ್ಲ. ಇವರಿಗೆ ಹತ್ತು ನಿಮಿಷ ಹತ್ತು ಹದಿನೈದು ನಿಮಿಷ ಇವರು ರಿಟರ್ನ್ ಬರ್ತಾರೆ. ಬರುವಾಗ ಅಲ್ಲಿ ಕೂಡ ಮಸೀದಿ ಹತ್ರ ಬೈಕ್ ನಿಲ್ಲುವುದಿಲ್ಲ. ಹೋಗ್ತಾ ಇರೋ ಭಾರತ್ ಮಾತೆ ಕಿ ಜೈ ಇಟ್ಕೊಂಡಿದ್ದಾರೆ.
ಮಸೀದಿ ಹತ್ರ ಘೋಷಣೆ ಬಿಡಿ, ಇಡೀ ಮೆರವಣಿಗೆಯಲ್ಲಿ ಎಲ್ಲಿ ಕೂಡ ಪಾಕಿಸ್ತಾನದ ಕುನ್ನಿಗಳೇ ಅಂತ ಎಲ್ಲಿ ಕೂಡ ಘೋಷಣೆ ಹಾಕ್ಲೇ ಇಲ್ಲ. ಹಾಕಿದ್ರೆ ಹೌದು,
ಒಂದು ವೇಳೆ ಹಾಕಿದ್ರು ಆ ಕುನ್ನಿಗಳಿಗೆ ಸಂಬಂಧಪಡುತ್ತೆ, ಇವರೇನು ಕುನ್ನಿಗಳಲ್ವಲ್ಲ.
ಒಂದು ಹೌದು, ಒಂದು ವೇಳೆ ಹಾಗೆ ಇದ್ರೆ ಕಮಿಷನರ್ ಒಂದು ತೋರಿಸ್ಬೇಕು ನಿಮಗೆ ಎಲ್ಲಿಯಾದರೂ ಮಸೀದಿ ಹತ್ರ ಬಿಡಿ. ಈ ಇದು ಮಸೀದಿ ಹತ್ರ ಪೊಲೀಸರ ಹತ್ರ ಇರುವುದೇ ನಾವು ನೀವು ಕೊಟ್ಟವರದಲ್ಲ, ಅಲ್ಲಿಂದ ಓಡಿಸ್ಕೊಂಡು ಬರ್ತಾರೆ.
ಕ್ಷಣಾರ್ಧದಲ್ಲಿ ಅಲ್ಲಿ ಏನೆಲ್ಲ ಗಾಡಿ ಸಿಗ್ತದೆ ಆ ಗಾಡಿಯಲ್ಲೆಲ್ಲ ಹತ್ಕೊಂಡು ಬಂದಿದ್ದಾರೆ. ಲಾಸ್ಟಿಗೆ ಒಬ್ಬ ಯಾರೋ ಒಬ್ಬ ಕ್ರಿಶ್ಚಿಯನ್ ಹುಡುಗ ಬರ್ತಿದ್ದಾನೆ, ಅವನನ್ನು ನಿಲ್ಲಿಸಿ ಕೂಡ ಎರಡು ಜನ ಹತ್ಕೊಂಡು ಆ ಬಾರ್ನ ಎದುರು ಬಂದಿದ್ದಾರೆ.
ಮತ್ತೆ ಇಡೀ ಮೆರವಣಿಗೆ ಸಿ ಸಿ ಟಿವಿ ಇದ್ದಲ್ಲೇ ಹೋದದ್ದು ಅಲ್ಲಿಂದ.
ಧೈರ್ಯವಾಗಿರಿ, ಧೈರ್ಯವಾಗಿರಿ, ಸಂಘಟನೆ ನಾವಿದ್ದೀವಿ. ಕಮಿಷನ್ ಜೊತೆ ಏನು ಕಮಿಷನ್ ಜೊತೆ ನಾವು ಮಾತಾಡ್ತೀವಿ. ಒಂಬತ್ತನೇ ತಾರೀಕು ನರೇಂದ್ರ ಮೋದಿಯವರು ಮೂರನೇ ಬಾರಿ ಪ್ರಧಾನಮಂತ್ರಿಯಾದ ಹಿನ್ನೆಲೆಯಲ್ಲಿ ಅದರ ಸಂಭ್ರಮಾಚರಣೆಯಲ್ಲಿ ತೊಡಗಿ ಭಾರತ್ ಮಾತಾ ಕಿ ಜೈ ಅಂಥೇಳಿ ಘೋಷಣೆ ಹಾಕ್ಕೊಂಡು ಹೋಗ್ತಾ ಇದ್ದಂಥ ನಮ್ಮ ಪರಿವಾರದ ಕಾರ್ಯಕರ್ತರು, ಅದು ಹರೀಶ್ ಅಂಚಲ್ ಅವ್ರನ್ನ ಮತ್ತು ನಂದನ್ ಅವ್ರನ್ನ, ರಾಕ್ ಕಿಶನ್ ಸೇರಿದಂತೆ ಹಲವರ ಮೇಲೆ ಮತಾಂಧರು ಹಲ್ಲೆ ನಡೆಸಿದ್ದಾರೆ. ಅಂದರೆ ನಮ್ಮ ಭಾರತದಲ್ಲಿ ಭಾರತ್ ಮಾತಾ ಕಿ ಜೈ ಅನ್ನೋದು ಕೆಲವರಿಗೆ ಮೆಣಸಿನ್ಕಾಯಿ ಇಟ್ಟಂಗೆ ಆಗುತ್ತೆ. ಚೂರಿ ಹಾಕಿ ಕೊಲ್ಲುವ ಪ್ರಯತ್ನ ಮಾಡಿದ್ದಾರೆ. ಇದು ಮತೀಯ ಶಕ್ತಿಗಳು ಮತಾಂಧರಿಗೆ ಈಗಿರುವ ಕಾಂಗ್ರೆಸ್ ಸರ್ಕಾರ ಬೆಂಬಲ ಕೊಡ್ತಿರೋದ್ರಿಂದ ಈ ರೀತಿಯ ಕುಕೃತ್ಯಗಳನ್ನು ರಾಜ್ಯದ ಉದ್ದಗಲಕ್ಕೂ ನಡೆಸ್ತಾ ಇದ್ದಾರೆ. ಇದನ್ನು ಸಹಿಸ್ಕೊಳ್ಳೋದಿಲ್ಲ. ಮತ್ತು ಈ ಮತೀಯ ಮತಾಂಧರಿಗೆ ಬೆಂಬಲ ಕೊಟ್ಟಂಥ ಈ ಸರ್ಕಾರದ ಪಾಪದ ಕೊಡ ತುಂಬಿದ ಮೇಲೆ ಅವರು ಕೂಡ ಅಧಿಕಾರದಲ್ಲಿ ಇರೋಕ್ಕೆ ಸಾಧ್ಯ ಆಗೋದಿಲ್ಲ. ಪೊಲೀಸ್ ಇಲಾಖೆ ಮತಾಂಧರ ಕೈಗೊಂಬೆಯಂತೆ ವರ್ತಿಸಬಾರ್ದು. ಅವರು ನ್ಯಾಯಯುತವಾಗಿ ನಿಷ್ಪಕ್ಷಪಾತವಾಗಿರ್ತಕ್ಕಂಥ ಕ್ರಮವನ್ನು ಕೈಗೊಳ್ಳಬೇಕು. ಅದಕ್ಕೆ ಸಂಬಂಧಪಟ್ಟಂತೆ ನಾವು ವಿಧಾನಸಭೆ ಮತ್ತು ವಿಧಾನ ಪರಿಷತ್ನಲ್ಲಿ ಈ ಅನ್ಯಾಯದ ವಿರುದ್ಧ, ಇವರೇನು ಪೊಲೀಸರು ಮತೀಯವಾದಿಗಳ ಕೈಗೊಂಬೆಗಳ ರೀತಿಯಲ್ಲಿ ವರ್ತನೆ ಮಾಡ್ತಾ ಇದ್ದಾರೆ, ಆ ನೀತಿಯ ವಿರುದ್ಧ, ಸರ್ಕಾರದ ಕೆಟ್ಟ ನೀತಿಯ ವಿರುದ್ಧ ನಾವು ವಿಧಾನಸಭೆ ಮತ್ತು ವಿಧಾನ ಪರಿಷತ್ನಲ್ಲಿ ಧ್ವನಿ ಎತ್ತೇವೆ. ಇವತ್ತು ಆರೋಗ್ಯ ವಿಚಾರಿಸಿದ್ದೇವೆ, ಅವರಿಬ್ಬರು ಶೀಘ್ರ ಗುಣಮುಖರಾಗಲಿ ಅಂತೇಳಿ ಪ್ರಾರ್ಥಿಸ್ತೇವೆ. ಮತ್ತು ಇನ್ನು ಯಾರು ಮುಖ್ಯವಾಗಿ ಚೂರಿ ಹಾಕಿದ ಅವನಿನ್ನೂ ಬಂಧಿಸಿಲ್ಲ ಪೊಲೀಸ್ ಇಲಾಖೆ, ತಕ್ಷಣ ಬಂಧಿಸಬೇಕು. ಬಂಧಿಸಿ ಕಠಿಣವಾಗಿರುವಂಥ ಶಿಕ್ಷೆ ಆಗುವಂತೆ ನೋಡ್ಕೊಳ್ಬೇಕು. ಅದ್ರ ಬದಲಿಗೆ ಅವ್ರನ್ನ ರಕ್ಷಣೆ ಮಾಡುವಂಥ ಷಡ್ಯಂತ್ರವನ್ನು ಕೆಲವರು ಮಾಡ್ತಾ ಇದ್ದಾರೆ. ಆ ಷಡ್ಯಂತ್ರ ಅವರಿಗೆ ತಿರುಗುಬಾಣ ಆಗುತ್ತೆ ಅನ್ನುವ ಎಚ್ಚರಿಕೆ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ.
ಹೊರಗಿನವರು ಯಾಕೆ ಬರುವುದು ಅಂತ ಸ್ಪೀಕರ್ ಖಾದರ್ ಕೇಳಿದ್ದಾರೆ.
ಸ್ಪೀಕರ್ ಖಾದರ್ ಅವರೇ, ನೀವು ನೆಟ್ಟಗಿದ್ದಿದ್ರೆ ಆ ಕುಕ್ಕರ್ ಬಾಂಬ್ ಬ್ಲಾಸ್ಟ್ ಆಗ್ತಿರಲಿಲ್ಲ. ನೀವು ಒಳಗಿನವರೇ ಅಲ್ವಾ? ಯಾರನ್ನ ಯಾರು ಕೊಲ್ಲಿಕ್ಕೆ ಆಟೋದಲ್ಲಿ ಕುಕ್ಕರ್ ಬಾಂಬನ್ನು ತಗೊಂಡು ಹೋಗ್ತಾ ಇದ್ದ? ನೀವು ಒಳಗಿನವರು ಸರಿ ಮಾಡಿದರೆ ಆ ಕುಕ್ಕರ್ ಬ್ಲಾಸ್ಟೇ ಆಗ್ತಿರಲಿಲ್ಲ. ನೀವು ಒಳಗಿನವರು ಮತೀಯವಾದಿಗಳಿಗೆ ಕುಮ್ಮಕ್ಕು ಕೊಡೋದನ್ನು ನಿಲ್ಲಿಸಿ, ಎಲ್ಲ ಸರಿ ಹೋಗುತ್ತೆ.